ಎಚ್ ಸಿ ಮಹದೇವಪ್ಪನವರು ಸಂವಿಧಾನವನ್ನು ಕಣ್ಮುಂದೆ ತಂದ್ರು, ನೀವು ತುಂಬಾ ಮೂಕ ವಿಸ್ಮಿತರಾಗಿ ನೋಡ್ತಾ ಇದ್ರಿ.
ಬಾಬಾ ಸಾಹೇಬರು ಸಂವಿಧಾನ ಕೊಡದೆ ಹೋಗಿದ್ರೆ, ನಾನು ಓದದೆ ಹೋಗಿದ್ರೆ ಇವತ್ತು ನಿಮ್ ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ತಿರ್ಲಿಲ್ಲ. ನನ್ನ ತಂದೆ ರಾಜಯ್ಯನವರು ನನ್ನ ಜನ್ಮ ಕೊಟ್ಟ ತಂದೆ ಆದ್ರೆ, ಇವತ್ತು ರಾಜಕೀಯ ಪುನರ್ಜನ್ಮ ಕೊಟ್ಟಂತಹ ಶ್ರೀಯುತ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು ಕರ್ನಾಟಕದ ದಲಿತರ ಹುಲಿ. ಮಹದೇವಪ್ಪ ಅವರೊಟ್ಟಿಗೆ ಇಡೀ ದಲಿತ ಸಮುದಾಯ ಇದೆ, ಅಖಿಲ ಕರ್ನಾಟಕ ದಲಿತ ಸಮುದಾಯ ಇದೆ. ವಿದ್ಯಾವಂತರಿದ್ದೀವಿ, ಬುದ್ಧಿವಂತರಿದ್ದೀವಿ, ಓದ್ಕೊಂಡಿದ್ದೀವಿ. ಮಹದೇವಪ್ಪರೊಟ್ಟಿಗೆ ಗಟ್ಟಿಯಾಗಿ ನಿಲ್ತೀವಿ ನಾವು. ಯಾವುದೇ ಸಂದರ್ಭದಲ್ಲೂ ಮಹದೇವಪ್ಪರ ಬಿಟ್ಟುಕೊಡೋ ಪ್ರಶ್ನೆನೇ ಇಲ್ಲ. ಬಾಬಾ ಸಾಹೇಬರ ಆಶಯಗಳನ್ನ ಯಥಾವತ್ತಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾರಾದ್ರೂ ಈಡೇರಿಸ್ತಾರೆ ಅಂತ ಹೇಳಿದ್ರೆ ಅದು ಡಾಕ್ಟರ್ ಮಹದೇವಪ್ಪ ಸಾಹೇಬರು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ದಲಿತರೊಬ್ಬರು ಸಿಎಂ ಆಗ್ಬೇಕು ಅನ್ನೋ ವಿಚಾರದಲ್ಲಿ ಯಾರು ಕೂಡ ಸ್ಟ್ರಾಂಗ್ ಆಗಿ ಕ್ಲೇಮ್ ಮಾಡ್ತಾ ಇಲ್ಲ ಕಾಂಗ್ರೆಸ್ನಲ್ಲಿ ಅಂತ ಒಂದು ವಾದ ಇದೆ. ನಿಮ್ಗೆ ಆಸೆ ಇದೆಯಾ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಸಿಎಂ ಆಗ್ಬೇಕಂತ?
ಮುಂದಿನ ದಿನಗಳಲ್ಲಿ ಏನಾದ್ರೂ ಬದಲಾವಣೆ ಮಾಡಲೇಬೇಕು ಅನ್ನೋ ಸಂದರ್ಭ ಬಂದ್ರೆ ಅದರಲ್ಲಿ ಮಹದೇವಪ್ಪ ಸಾಹೇಬರು ಮೊದಲಿಗರು ಅನ್ನೋಂತ ನಾನು ಮಾತ್ರ ಪುನರುಚ್ಚರಿಸ್ತೇನೆ. ಬಾಬಾ ಸಾಹೇಬರ ಎಲ್ಲಾ ವಿಚಾರಗಳನ್ನು ನಾನು ಸ್ಪಷ್ಟವಾಗಿ ಓದಿ ಪಾಸ್ ಮಾಡಿಕೊಂಡು ಬಾಬಾ ಸಾಹೇಬರ ಹಾದಿಯಲ್ಲಿ ನಾನು ನಡಿಬೇಕು, ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ಬೇಕು, ನೊಂದವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ದೃಷ್ಟಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಬೇಳನ್ನು ನಾನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಮುಗ್ಧ ಜನರನ್ನ ಬಲಿ ಕೊಟ್ಟು ಮಾದಿಗ ದಂಡೋರ ಅನ್ನೋ ಒಂದು ಹೆಸರು ಕಟ್ಟಿ ಸಮಾಜವನ್ನು ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಜನರೇ ಬುದ್ಧಿ ಕಲಿಸ್ತಾರೆ. ಮುಂದಿನ ದಿನಗಳಲ್ಲಿ ಅವರ ಅತಿಯಾಸೆಗೆ ಜನರೇ ಬುದ್ಧಿ ಕಲಿಸ್ತಾರೆ. ಶ್ರೀನಿವಾಸ್ ಪ್ರಸಾದ್ ಅವರನ್ನು ಕಲಿಸ್ಕೊಟ್ಟಿದ್ದಾರೆ, ಅವರ ಹಾದಿಲಿ ನಾನು ನಡೀತೀನಿ. ಅವ್ರು ಇವತ್ತಿಲ್ಲದೆ ಇರ್ಬೋದು, ಆದ್ರೆ ಅವ್ರು ಹಾಕಿಕೊಟ್ಟಂತ ದಾರಿ ನನ್ನ ಬದುಕಿಗೆ, ಅವ್ರು ಹಾಕಿಕೊಟ್ಟಂತ ಆದರ್ಶ ಇವತ್ತು ನನ್ನ ಬದುಕಿಗೆ ಆದರ್ಶವಾಗಿ ನಾನು ಇವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ.
ಜೋಶ್ ನೋಡಿದ್ರೆ ಯಾವ್ದಾದ್ರು ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿದ್ದಾರೆ ಕಾಂತರಾಜು?
ಬಾಬಾ ಸಾಹೇಬರ ಆಶಯಗಳನ್ನ ಯಥಾವತ್ತಾಗಿ ಪಾಲನೆ ಮಾಡಬೇಕಾದ್ರೆ ಒಂದು ಅಧಿಕಾರದ ಚುಕ್ಕಾಣಿ ಬೇಕಾಗಿತ್ತು. ಆ ಅಧಿಕಾರದ ಚುಕ್ಕಾಣಿ ಇವತ್ತು ನನಗೆ ಸಿಕ್ಕಿದೆ.
ಎಡ ಬಲ ರಾಜಕೀಯ ನಾಯಕರುಗಳ ಮಧ್ಯೆ ಒಬ್ಬ ಜನಸಾಮಾನ್ಯ, ಅದು ಎಡ ಇರ್ಬೋದು ಬಲ ಇರ್ಬೋದು, ಅವರೆಲ್ಲೋ ಹೈರಾಣ ಆಗ್ತಿದ್ದಾರೆ ಕಾಮನ್ ಪೀಪಲ್ ಅಂತ ನಿಮ್ಗೆ ಅನ್ಸಲ್ವಾ?
ನನಗೆ ಎಡನೂ ಬೇಡ ಬಲನೂ ಬೇಡ, ಬಾಬಾ ಸಾಹೇಬರ ತಲೆ ಬೇಕು, ಬಾಬಾ ಸಾಹೇಬರ ಸಂವಿಧಾನ ಬೇಕು, ಬಾಬಾ ಸಾಹೇಬರ ಆಶಯಗಳು ಬೇಕು. ಬಾಬಾ ಸಾಹೇಬರ ಆಶಯಗಳೊಟ್ಟಿಗೆ ನಾನು ನಡೀತೀನಿ. ಐವತ್ತಾರು ಇಂಚು ಎದೆನೆ ಇಟ್ಕೊಂಡ ಮೋದಿ ಅಲ್ಲ, ಬದಲಾಗಿ ತಾಯಿ ಹೃದಯ ಇಟ್ಕೊಂಡಿರುವಂತ ಸಿದ್ದರಾಮಯ್ಯನವರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಯಾವುದೇ ಒಬ್ಬ ವ್ಯಕ್ತಿ ಹಸಿದು ಮಲಗಬಾರದು ಅನ್ನುವ ದೂರದೃಷ್ಟಿ ಇಟ್ಕೊಂಡು ಇವತ್ತು ರಾಜ್ಯಕ್ಕೆ ಸುಭದ್ರವಾದ ಸರ್ಕಾರನ ಕೊಟ್ಟಿದ್ದಾರೆ.
ಖ್ಯಾತ ವಕೀಲರಾದಂತಹ ಕಾಂತರಾಜು ಅವರು ನಮ್ಮೊಟ್ಟಿಗಿದ್ದಾರೆ. ಸಾಕಷ್ಟು ಕಾನೂನು ಅರಿವು ನಿಮಗಿದೆ. ಎಚ್ ಸಿ ಮಹದೇವಪ್ಪನವರು ಸಂವಿಧಾನವನ್ನು ಕಣ್ಮುಂದೆ ತಂದರು, ನೀವು ತುಂಬ ಮೂಕ ವಿಸ್ಮಿತರಾಗಿ ನೋಡ್ತಾ ಇದ್ರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನನಗೆ ನಾನು ಯಾವಾಗ ಬುದ್ಧಿ ಕಲ್ತ್ನೋ, ಯಾವಾಗ ನಾನು ಓದನ್ನ ಕಲ್ತ್ನೋ ಆವಾಗಿಂದ ಇವತ್ತಿನವರೆಗೂ ಸಂವಿಧಾನ ನನ್ನ ಅಚ್ಚುಮೆಚ್ಚು. ಯಾಕಂದರೆ ಬಾಬಾ ಸಾಹೇಬರು ದೇಶಕ್ಕೆ ಸಂವಿಧಾನ ಕೊಟ್ಟಿಲ್ಲ ಅಂತ ಹೇಳಿದರೆ ನಾನಿವತ್ತು ಇಲ್ಲಿ ನಿಮ್ಮ ಮುಂದೆ ನಿಲ್ತಾ ಇರಲಿಲ್ಲ. ಇದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ. ನಾನು ಯಾಕೆ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವನು ಗರ್ಜಿಸಲೇಬೇಕು ಅಂತೇಳಿ. ಹಾಗಾಗಿ ಬಾಬಾ ಸಾಹೇಬರು ಸಂವಿಧಾನ ಕೊಡದೆ ಹೋಗಿದ್ರೆ, ನಾನು ಓದದೆ ಹೋಗಿದ್ರೆ ಇವತ್ತು ನಿಮ್ಮ ಮುಂದೆ ಬಂದು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ಲಿಲ್ಲ. ನನಗೆ ನನ್ನ ತಂದೆ ರಾಜಯ್ಯನವರು ನನ್ನ ಜನ್ಮ ಕೊಟ್ಟ ತಂದೆ ಆದರೆ, ಇವತ್ತು ರಾಜಕೀಯ ಪುನರ್ಜನ್ಮ ಕೊಟ್ಟಂತಹ ಶ್ರೀಯುತ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು ಕರ್ನಾಟಕದ ದಲಿತರ ಹುಲಿ. ಮಹದೇವಪ್ಪ ಅವರೊಟ್ಟಿಗೆ ಇಡೀ ದಲಿತ ಸಮುದಾಯ ಇದೆ, ಅಖಿಲ ಕರ್ನಾಟಕ ದಲಿತ ಸಮುದಾಯ ಇದೆ. ವಿದ್ಯಾವಂತರಿದ್ದೀವಿ, ಬುದ್ಧಿವಂತರಿದ್ದೀವಿ, ಓದ್ಕೊಂಡಿದ್ದೀವಿ. ಮಹದೇವಪ್ಪರೊಟ್ಟಿಗೆ ಗಟ್ಟಿಯಾಗಿ ನಿಲ್ತೀವಿ ನಾವು. ಯಾವುದೇ ಸಂದರ್ಭದಲ್ಲೂ ಮಹದೇವಪ್ಪರ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ, ಯಾವುದೇ ಮುಲಾಜಿಗೂ ನಾವು ಒಳಗಾಗಲ್ಲ. ನಮಗೆ ಮುಖ್ಯ ಬಾಬಾ ಸಾಹೇಬರು ಅಷ್ಟೇ, ಮಹದೇವಪ್ಪ ಸಾಹೇಬರು ಮುಖ್ಯ ಅಂತ ಹೇಳಿಕೆ ಈ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಮಹದೇವಪ್ಪ ಅವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಮಕ್ಕಳು ಕೂಡ ಸಂವಿಧಾನದ ಪೀಠಿಕೆಯನ್ನು ಓದುವಂತೆ ಮಾಡಿದ್ದಾರೆ. ಮತ್ತೆ ಕರ್ನಾಟಕ ರಾಜ್ಯದ ಎಲ್ಲ ನ್ಯಾಯಾಲಯಗಳಲ್ಲೂ ಬಾಬಾ ಸಾಹೇಬರ ಫೋಟೋಗಳನ್ನ ಹಾಕು ಹಾಕುವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಬಾಬಾ ಸಾಹೇಬರ ಆಶಯಗಳನ್ನ ಯಥಾವತ್ತಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾರಾದರೂ ಈಡೇರಿಸ್ತಾರೆ ಅಂತ ಹೇಳಿದ್ರೆ ಅದು ಡಾಕ್ಟರ್ ಮಹದೇವಪ್ಪ ಸಾಹೇಬರು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ಇಲ್ಲಿವರೆಗೂ ಕೂಡ ಸ್ವತಂತ್ರ ಬಂದು ಇಷ್ಟು ವರ್ಷ ಆಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ದಲಿತ ಮತ್ತು ಅಹಿಂದ ಸಮುದಾಯಗಳು, ಅಲ್ಪಸಂಖ್ಯಾತರು ಓಟ್ ಹಾಕೊಂಡೇ ಬರ್ತಾ ಇದ್ದೀರಾ. ಆದರೆ ದಲಿತರೊಬ್ಬರು ಸಿ ಎಂ ಆಗಬೇಕು ಅನ್ನೋ ವಿಚಾರದಲ್ಲಿ ಯಾರು ಕೂಡ ಸ್ಟ್ರಾಂಗ್ ಆಗಿ ಕ್ಲೇಮ್ ಮಾಡ್ತಾ ಇಲ್ಲ ಕಾಂಗ್ರೆಸ್ನಲ್ಲಿ ಅಂತ ಒಂದು ವಾದ ಇದೆ. ನಿಮ್ಗೆ ಆಸೆ ಇದೆಯಾ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಸಿ ಎಂ ಆಗ್ಬೇಕಂತ?
ನಿಜವಾಗ್ಲೂ ಇವ್ರು ಕೇಳಿದಂಥ ಪ್ರಶ್ನೆ ಸೂಕ್ತವಾಗಿದೆ, ಆಸೆ ಇದೆ. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ದಲಿತರು ಅನ್ನೋದ ಪುನರುಚ್ಚಾರಣೆ ಮಾಡಿದ್ದಾರೆ. ಮತ್ತೆ ರಾಜ್ಯದಲ್ಲಿ ಒಬ್ಬ ದಲಿತ ಮುಖ್ಯಮಂತ್ರಿ ಮಾಡಬೇಕಾದಂಥ ಎಲ್ಲ ಕೆಲಸಗಳನ್ನು ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದರೂ ಬದಲಾವಣೆ ಮಾಡಲೇಬೇಕು ಅನ್ನೋ ಸಂದರ್ಭ ಬಂದರೆ ಅದರಲ್ಲಿ ಮಹದೇವಪ್ಪ ಸಾಹೇಬರು ಮೊದಲಿಗರು ಅನ್ನೋಂಥ ನಾನು ಮಾತನ್ನ ಪುನರುಚ್ಚರಿಸ್ತೀನಿ.
ಎಷ್ಟು ಜನ ಸೀನಿಯರ್ ಇದ್ದಾರೆ ಅಂತ ವಾದ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಇರ್ಬೋದು, ಎಸ್ ಜಿ ಪರಮೇಶ್ವರ್ ಅವ್ರು ಇರ್ಬೋದು. ನೀವು ಮಹದೇವಪ್ಪರಿಗೆ ಅಂತಾನೆ ಹೇಳ್ತಾ ಇದ್ದೀರಾ. ಈ ಮೈಸೂರಿನಲ್ಲಿ ಆಲ್ರೆಡಿ ಸಿ ಎಂ ಆಗಿದ್ದಾರೆ ಎರಡು ಬಾರಿ ಅನ್ನೋದೊಂದು ಕೋಟ ಇದೆ.
ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರದ ಅಗ್ರಗಣ್ಯ ನಾಯಕ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನೂರು ಸಿ ಎಂಗಳನ್ನ ನೇಮಕಾತಿ ಮಾಡುವಂಥ ಒಂದು ಅಧಿಕಾರನ ಹೊಂದಿದ್ದಾರೆ. ಅದನ್ನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಒಂದು ರಾಜ್ಯದ ಮುಖ್ಯಮಂತ್ರಿ ಆಗುವಷ್ಟು ಸಣ್ಣತನಕ್ಕೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇಳಿದಿಲ್ಲ. ಹಾಗಾಗಿ ರಾಜ್ಯದ ಮುಖ್ಯಮಂತ್ರಿಗಳೇನಾದರೂ ಆಗಬೇಕು ಅಂತ ಹೇಳಿದ್ರೆ ಎರಡು ಮುಖಗಳಿದೆ, ಒಂದು ಪರಮೇಶ್ವರ್ ಸಾಹೇಬರು, ಮತ್ತೊಂದು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು. ಹೈಕಮಾಂಡ್ ನಿರ್ಧಾರ ಮಾಡಿ ಯಾರಿಗೆ ಕೊಡ್ತಾರೋ ಅವರ ಗಟ್ಟಿ ಧ್ವನಿಯಾಗಿ ನಾವು ನಿಲ್ತೀವಿ.
ಸಾಕಷ್ಟು ಸ್ಟೇಷನ್ಗಳಲ್ಲಿ ಸರ್, ಮಹದೇವಪ್ಪ ಸರ್ ಹೇಳ್ತಾ ಇದ್ರು, ಪ್ರಿಯಂಬಲ್ ಅನ್ನೋದೇ ಗೊತ್ತಿಲ್ಲ, ನಾವು ಓದಿದ್ದೀವಿ, ನಾವು ಬಡವ್ರ ಮಕ್ಕಳು. ನೀವು ಹೇಳ್ದಂಗೆ ಎಜುಕೇಷನ್ನು ಸಂಘಟನೆ ಅನ್ನೋದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ಗಟ್ಟಿಯಾಗಿ ಒತ್ತಿ ಹೇಳಿದ್ರು ಅದು ಅಂತೇಳಿ. ಈಗ ನಿಮ್ಮೊಂದು ಟೀಮ್ ನೋಡಿದ್ರೆ, ವಕೀಲರದ ಒಂದು ತಂಡವನ್ನು ನೋಡಿದ್ರೆ, ಕಾನೂನು ವಿಚಾರದಲ್ಲಿ ಕಾರ್ಯಕರ್ತರಿಗೆ ಆಗ್ತಕ್ಕಂಥ ಸಂಕಷ್ಟ ಇರ್ಬೋದು, ಲೀಗಲ್ ಫೋರಮ್ ಇದು ನಿಮ್ಮದೇ ಆದ ಒಂದು ಕ್ಲೈಂಟ್ಸ್ಗಳಿರ್ತಾರೆ. ಪಕ್ಷದ ಸಂಘಟನೆಯಲ್ಲಿ ನೀವು ಯಾವ ರೀತಿ ಮುನ್ನಡೀತೀರಾ ಗ್ರಾಮೀಣ ಪ್ರದೇಶದಲ್ಲಿ ಅಂತೇಳಿ?
ನಾನು ಈಗಾಗಲೇ ನನ್ನ ಸಹೋದರ ಅಂತ ರಾಘವೇಂದ್ರ ಅವರು ನನ್ನ ಮನೆಗೆ ಬಂದು ನನ್ನ ವಿಶೇಷವಾದ ಒಂದು ಭೇಟಿ ಮಾಡಿ ಅದರ ಸಂಚಿಕೆನ ಕೂಡ ಬಿಡುಗಡೆ ಮಾಡಿದ್ದಾರೆ. ನಾನು ಯಾವ ರೀತಿ ಬಡವರ, ದಲಿತರ, ಅಲ್ಪಸಂಖ್ಯಾತರ, ದೀನ ದಲಿತರ ಹೆಣ್ಣು ಮಕ್ಕಳ ಬದುಕಿಗೆ ಯಾವ ರೀತಿ ನೆರವಾಗಿದ್ದೇನೆ ಅಂತೇಳಿ ನನಗಿಂತ ಮುಖ್ಯವಾಗಿ ಅವರೇ ಈ ಜನತೆಗೆ ತೋರಿಸ್ಕೊಟ್ಟಿದ್ದಾರೆ. ಲಕ್ಷಾಂತರ ವ್ಯೂಸ್ ಕೂಡ ಬಂದಿದೆ ಅದರಲ್ಲಿ. ನಾನು ಎಂದೂ ಕೂಡ ಬಾಬಾ ಸಾಹೇಬ್ರ ಆಶಯಗಳನ್ನ ಇಟ್ಕೊಂಡು ಕೋಟ್ ಹಾಕೊಂಡು ವಾದ ಮಾಡ್ಲಿಕ್ಕೆ ಬಂದೋ ಹೊರತು ನಾನಿಲ್ಲಿ ಕಾಸು ಮಾಡಬೇಕು ಅಂತ ಬರಲಿಲ್ಲ. ಕಾರಣ ಏನಂತ ಹೇಳಿದ್ರೆ, ನಾನು ಕಾನೂನು ಪದವಿನ ಮುಗಿಸಿದ ತಕ್ಷಣ ನಾನು ವಕೀಲನಾಗಿ ಕೋಟ್ ಹಾಕೊಂಡು ನ್ಯಾಯಾಲಯಕ್ಕೆ ಬರಲಿಲ್ಲ. ಬದಲಾಗಿ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಮಾನಸ ಗಂಗೋತ್ರಿ ಮೈಸೂರು, ಇಲ್ಲಿ ಡಾಕ್ಟರ್ ಜೆ ಸೋಮಶೇಖರ್ ಅವರ ನಿರ್ದೇಶಕರಾಗಿರುವಂಥ ಸಂಸ್ಥೆಯಲ್ಲಿ ನಾನು ಬಾಬಾ ಸಾಹೇಬರ ಅಜಲು ಮಜಲುಗಳನ್ನ ತಿಳ್ಕೊಂಡಿದ್ದೀನಿ. ಬಾಬಾ ಸಾಹೇಬರು ಆರ್ಥಿಕ ತಜ್ಞರಾಗಿ, ರಾಜಕೀಯ ನಿಪುಣರಾಗಿ, ಕೃಷಿ ತಜ್ಞರಾಗಿ ಇವತ್ತು ಕೊಟ್ಟಂತ ಎಲ್ಲ ಕೊಡುಗೆಗಳನ್ನು ನಿರರ್ಗಳವಾಗಿ ದಿನಗಟ್ಟಲೆ ಮಾತಾಡಬಲ್ಲೆ. ಕಾರಣ ಏನಂತ ಹೇಳಿದ್ರೆ, ಬಾಬಾ ಸಾಹೇಬರ ಎಲ್ಲ ವಿಚಾರಗಳನ್ನು ನಾನು ಸ್ಪಷ್ಟವಾಗಿ ಓದಿ ಪಾಸ್ ಮಾಡಿಕೊಂಡು ಬಾಬಾ ಸಾಹೇಬರ ಹಾದಿಲೇ ನಾನು ನಡಿಬೇಕು, ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ಬೇಕು, ನೊಂದವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ದೃಷ್ಟಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ಇವತ್ತು ನಾನು ಹೇಳೋದೇನಂತ ಹೇಳಿದ್ರೆ, ಇವತ್ತು ದಿನಗೂಲಿ ನೌಕರರನ್ನ ಏನು ಸರ್ಕಾರ ನೇಮಕ ಮಾಡಿಲ್ವೋ ಅದನ್ನ ನೇಮಕ ಮಾಡಬೇಕು. ಸುಪ್ರೀಂ ಕೋರ್ಟ್ ಹೇಳಿದೆ, ಹತ್ತು ವರ್ಷಗಳು ಯಾವ ವ್ಯಕ್ತಿ ಒಂದೇ ಸಂಸ್ಥೆಯಲ್ಲಿ ನಿರಂತರವಾಗಿ ಕೆಲಸ ಮಾಡಿದನೋ ಅವನಿಗೆ ನೀವು ಪರ್ಮನೆಂಟ್ ಮಾಡಬೇಕು ಅನ್ನೋ ಒಂದು ಆದೇಶ ಇದೆ.
Sir, what about ಪೌರ ಕಾರ್ಮಿಕ ಸರ್? ತುಂಬ ಜನ ಈಗಲೂ ಹೊರಗುತ್ತಿಗೆಯಲ್ಲಿ ಮಾಡ್ತಿದ್ದಾರೆ. ಪೌರ ಕಾರ್ಮಿಕ ಸಂಘಟನೆಗಳ ಒಂದಷ್ಟು ಕೆಲವರು ನಾಯಕರುಗಳ ಏಜೆನ್ಸಿ ತೊಗೊಂಡಿದ್ದಾರೆ. ಪೌರ ಕಾರ್ಮಿಕರಿಗೆ ಮಾತ್ರ ದಿನಗೂಲಿ ನೌಕರರು ಕೊಡ್ತಾ ಇದ್ದಾರೆ, ಕಾಯಂ ಮಾಡ್ಲಿಕ್ಕೆ ಆಗ್ತಾನೆ ಇಲ್ಲ ಅಂತ.
ನಮ್ಮ ಸರ್ಕಾರ ಈಗಾಗಲೇ ನನ್ನ ಬಂಧುಗಳನ್ನು ಕಾಯಂ ಮಾಡಿದೆ. ಅದಕ್ಕೆ ನಾನು ಸರ್ಕಾರವನ್ನು ಅಭಿನಂದಿಸ್ತೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರವರು ಇನ್ನೂ ಹೆಚ್ಚಿನ ನೇಮಕಾತಿನ ಹೊಂದಿಸ್ತಾರೆ. ಇದುವರೆಗೆ ಬಂದಂಥ ಆಳಿದಂಥ ಸರ್ಕಾರಗಳು ಯಾವು ಕೂಡ ನನ್ನ ಪೌ ಪೌರ ಬಂಧುಗಳನ್ನ ನೇಮಕಾತಿ ಮಾಡಿರಲಿಲ್ಲ, ಪರ್ಮನೆಂಟ್ ಮಾಡಿರಲಿಲ್ಲ, ಕಾಯಂಗೊಳಿಸಿರಲಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷ, ಬಡವರ ಪಕ್ಷ, ಸಿದ್ದರಾಮಯ್ಯನವರ ನೇತೃತ್ವ, ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪ ಸಾಹೇಬರ ನೇತೃತ್ವದಿಂದ ಇವತ್ತು ಪೌರ ಕಾರ್ಮಿಕರು, ನನ್ನ ಬಂಧುಗಳು ಇವತ್ತು ಪರ್ಮನೆಂಟ್ ಆಗಿ ನೆಮ್ಮದಿಯ ಬದುಕನ್ನು ನಡೆಸ್ತಾ ಇದ್ದಾರೆ. ಸಾಮಾಜಿಕ ನ್ಯಾಯ ಸಿಕ್ಕಿರೋದು ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಪಕ್ಷದಿಂದ ಹೊರತು ಯಾವುದೇ ಸರ್ಕಾರಗಳು ಆಳುವ ಯಾವುದೇ ಸರ್ಕಾರಗಳು ಆಳದಂಥ ಯಾವುದೇ ಸರ್ಕಾರಗಳು ನ್ಯಾಯನ ದೊರಕಿಸ್ಕೊಟ್ಟಿಲ್ಲ ಅಂತ ಹೇಳಕ್ಕೆ ನಾನು ಘಂಟಾಘೋಷವಾಗಿ ಹೇಳ್ತೀನಿ.
ಒಳ ಮೀಸಲಾತಿ ಎನ್ನುವ ಒಂದು ಅಸ್ತ್ರವನ್ನು ಇಟ್ಕೊಂಡು ಆದಿದ್ರಾವಿಡ ಆದಿಜಾಂಬವ ಅನ್ನೋ ಒಂದು ತಾಯಿಯ ಎರಡು ಮಕ್ಕಳುಗಳು, ರೈಟು ಮತ್ತು ಲೆಫ್ಟು, ಇವರನ್ನ ಹೊಡಿತಕ್ಕಂಥ ಕೆಲಸಗಳು ಆಗ್ತಿದೆಯಾ ರಾಜ್ಯದಲ್ಲಿ?
ಇದು ಇವರು ಕೇಳಿದಂಥ ಪ್ರಶ್ನೆ ಸೂಕ್ತವಾಗಿದೆ. ಕಾರಣ ಏನಂತ ಹೇಳಿದ್ರೆ, ನಮ್ಮಲ್ಲಿ ಎಡ ಮತ್ತು ಬಲ ಎಂಬುದಿಲ್ಲ. ನಾವೆಲ್ಲರೂ ಅಂಬೇಡ್ಕರರ ಮಕ್ಕಳು. ಅಂಬೇಡ್ಕರರ ಸತ್ತತ್ವ ಸಿದ್ಧಾಂತಗಳನ್ನ ನಾವು ಮೈಗೂಡಿಸ್ಕೊಂಡು ಬಂದಿರೋಂಥವ್ರು. ಯಾವುದೇ ವ್ಯಕ್ತಿ ಅವನ ಸ್ವಂತ ಲಾಭಕ್ಕೋಸ್ಕರ ಎಡ ಬಲ ಅಂತ ಹೊಡೆದಾಡಿದ್ರು ಕೂಡ ನಾವು ಅದನ್ನ ವಿರೋಧಿಸಿ ನಾವೆಲ್ಲರೂ ಒಂದೇ ಅಂತ ಹೇಳೋದನ್ನ ಸಾಧಿಸಿ ತೋರಿಸಿ ಬಾಬಾ ಸಾಹೇಬರಿಗೆ ಯಾವಾಗಲೂ ನಾವು ಚಿರಋಣಿಯಾಗಿರ್ತೀವಿ. ಅಂಥ ವಿಷಯಗಳು ಬಂದಾಗ ನಾವು ಕಡಾಖಂಡಿತವಾಗಿ ಕಡಿಸ್ತೀವಿ. ಕೆಲವೊಂದು ಜನ ಅವರ ಸ್ವಾರ್ಥಕ್ಕೋಸ್ಕರ ಎಡ ಮತ್ತು ಬಲ.
ಜನ ಏನಿಲ್ಲ, ಭಾಸ್ಕರ್ ಪ್ರಸಾದ್ ಅರುಣ್ ರವರು ಮೈಸೂರಿನಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ, ಅವ್ರ ಹೆಸರು ಹೇಳಕ್ಕೆ ಏನಾದ್ರು ನಿಮ್ಗೆ ಭಯನಾ?
ಆಗಾಗಲೇ ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಅವರ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ಆಗಿದೆ ಇದೇ ವಿಚಾರಕ್ಕೆ. ನೋಡಿ, ಯಾವತ್ತೂ ನಾವು ಎಡ ಬಲ ಅನ್ನೋದನ್ನ ನಮ್ಮ ಹಿಂದೆ ಇಲ್ವೇ ಇಲ್ಲ. ಯಾಕೆಂದ್ರೆ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ರ ಮಾರ್ಗದರ್ಶನ ನಡೆಯೋರು. ಅವರು ಬೇಳೆಕಾಳನ್ನ ಬೇಯಿಸ್ಕೊಳ್ಳಿಕ್ಕೋಸ್ಕರ ಇವತ್ತು ಅಂಬೇಡ್ಕರ್ ಕೊಟ್ಟಂತಹ ಒಂದು ಮೀಸಲಾತಿನ ದುರುಪಯೋಗ ಪಡಿಸ್ಕೊಂಡು ಸರ್ಕಾರ ಈಗಾಗಲೇ ಒಳ ಮೀಸಲಾತಿನ ಜಾರಿಗೊಳಿಸಲಿಕ್ಕೆ ಎಲ್ಲ ಕಾನೂನಾತ್ಮಕ ಅಂಶಗಳನ್ನ ಜಾರಿ ಮಾಡ್ತಾ ಇದೆ. ಅವೆಲ್ಲವುಗಳು ಗೊತ್ತಿದ್ರೂ ಕೂಡ ನನ್ನ ಬೇಳೆನ ನಾನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಮುಗ್ಧ ಜನರನ್ನು ಬಲಿ ಕೊಟ್ಟು ಮಾದಿಗ ದಂಡೋರ ಅನ್ನೋ ಒಂದು ಹೆಸರು ಕಟ್ಟಿ ಸಮಾಜವನ್ನು ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ಜನರೇ ಬುದ್ಧಿ ಕಲಿಸ್ತಾರೆ. ಮುಂದಿನ ದಿನಗಳಲ್ಲಿ ಅವರ ಅತಿ ಆಸೆಗೆ ಜನರೇ ಬುದ್ಧಿ ಕಲಿಸ್ತಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಎಡ ಮತ್ತು ಬಲ ಎಂಬುದು ನಮ್ಮಲ್ಲಿಲ್ಲ. ನಾವೆಲ್ಲರೂ ಕೂಡ ಬಾಬಾ ಸಾಹೇಬರ ಎಡಗೈ ಮತ್ತು ಬಲಗೈ ಎಂಬುದನ್ನು ಒಪ್ಕೊಂಡು ಬಾಬಾ ಸಾಹೇಬರ ಆಶಯಗಳನ್ನ ಮುಂದೆ ನಡೆಸ್ತೀವಿ ಮತ್ತು ಬಾಬಾ ಸಾಹೇಬರ ಆಶಯಗಳಿಗೆ ಧಕ್ಕೆ ತರುವಂಥ ಯಾವುದೇ ವ್ಯಕ್ತಿ ಕೂಡ ನಾವು ಕಾನೂನಾತ್ಮಕ ಫೇಸ್ ಮಾಡ್ತೀವಿ.
ಪ್ರತಿಭಟನೆ ಮಾಡಿದ್ರೆ ನಮಗೆ ಎಫ್ ಐ ಆರ್ ಮಾಡ್ತಿದ್ರೆ ಅನ್ನೋ ಆರೋಪ ಮಾಡ್ತಾರೆ. ಎಚ್ ಸಿ ಮಹದೇವಪ್ಪನವರು ಅವರ ಶಿಷ್ಯಂದಿರ ಬಿಟ್ಟು ನಾವು ಪ್ರತಿಭಟನೆ ಮಾಡ್ತೀವಿ, ಪಾದಯಾತ್ರೆ ಮಾಡಿದ್ರೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಹದೇವಪ್ಪನವ್ರು ಮಾತಾಡ್ತಾರೆ, ಆದರೆ ನಮ್ಮ ಮೇಲೆ ಪ್ರತಿಭಟನಾಕಾರರ ಮೇಲೆ ಎಫ್ ಐ ಆರ್ ಮಾಡಿಸ್ತಾ ಇದ್ದಾರೆ. ನಮ್ಮ ಪ್ರತಿಭಟನೆ ಡೈವರ್ಟ್ ಮಾಡ್ತಕ್ಕಂಥ ತಂತ್ರ
ಇದು ಸತ್ಯಕ್ಕೆ ದೂರವಾದಂಥ ಮಾತು. ಯಾವುದೇ ವ್ಯಕ್ತಿ ಕಾನೂನಿನ ವಿರುದ್ಧವಾಗಿ ನಡ್ಕೊಂಡ್ರು ಕೂಡ, ಅವನೆಂಥ ರಾಷ್ಟ್ರಪತಿ ಆಗಿದ್ರು ಕೂಡ ಅವನಿಗೆ ಈ ದೇಶದ ನೆಲದ ಕಾನೂನು ಅವನಿಗೆ ಪಾಠನ ಕಲಿಸ್ತದೆ ಹೇಳಿದ್ರೆ ಇವರೇ ಉದಾಹರಣೆ. ಎಂತೆಂಥ ಅತಿರಥ ಮಹಾರಥರು ಜೈಲಲ್ಲಿಲ್ಲ, ಜೈಲಲ್ಲಿ ಬಂದಿರಲಿಲ್ಲ. ಆದರೆ ಇವರೆಲ್ಲರೂ ಕೂಡ ಭಾಳ ವಿಪರೀತವಾಗಿ ಸ್ವಾರ್ಥಕ್ಕೋಸ್ಕರ ತನ್ನ ಹೆಸರನ್ನ ಚಾಲ್ತಿಗೆ ತಂದುಕೊಳ್ಬೇಕು ಅಂತ ದುರಾಸೆಯ ಲಾಲಾಸೆಯಿಂದ ಕರ್ನಾಟಕ ಸರ್ಕಾರ ಕೈಗೊಂಡಿರುವಂಥ ಒಂದು ಕಾರ್ಯಕ್ರಮಗಳ ಸಹಿಸದೆ ತನ್ನ ಹೆಸರನ್ನ ಮುಂದೆ ತರಕ್ಕೋಸ್ಕರ ಈ ರೀತಿ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಯಾವುದೇ ವ್ಯಕ್ತಿ ಕಾನೂನಿಗೆ ವಿರುದ್ಧವಾಗಿ, ಸಂವಿಧಾನಕ್ಕೆ ವಿರುದ್ಧವಾಗಿ, ಬಾಬಾ ಸಾಹೇಬರ ಆಶಯಗಳಿಗೆ ವಿರುದ್ಧವಾಗಿ ನಡ್ಕೊಂಡ್ರು ಕೂಡ ಅದಕ್ಕೆ ಗೃಹ ಮಂತ್ರಿಗಳಿದ್ದಾರೆ ಮತ್ತು ಪೊಲೀಸ್ನವರಿದ್ದಾರೆ. ಅದಕ್ಕೆ ನೀ ಏನು ಪಾಠ ಕಲಿಸ್ಬೇಕು ಅದನ್ನ ಕಾನೂನಾತ್ಮಕವಾಗಿ ಪಾಠ ಕಲಿಸ್ತಾರೆ.
ಮೂಲತಃ ನೀವು ಕೇರ್ ನಗರದಿಂದ ಬಂದವರು. ಕೇರ್ ನಗರದ ಮಣ್ಣಿನ ಗುಣ ಏನಂದರೆ ಹೋರಾಟ ಅನ್ನೋದು ಬೈ ಬ್ಲಡ್ ಇರುತ್ತೆ. ಈಗ ಮಧ್ಯೆ ಇತಿಹಾಸದ ದಲಿತ ಚಳುವಳಿಯ ಮೂವ್ಮೆಂಟನ್ನು ಬಡದು ಎಬ್ಬಿಸ್ತಾರೆ ಕಾಂತರಾಜ್ ಅವರು ಅಂತ.
ನನಗೆ ನಾನು ಯಾವಾಗ ಪಿ ಯು ಸಿಗೆ ಸೇರಿಕೊಂಡೋ ಆ ದಿನಗಳಲ್ಲಿ ನನ್ನ ಹಿಂದಿಗೆ ಹೋದರೆ ಪಿ ಯು ಸಿಗೆ ಜಾಯ್ನ್ ಆದೆ. ಪ್ರಸಾದ್ ಸಾಹೇಬರು ಮಾನಸ ಗಂಗೋತ್ರಿಲಿ ವಾಕ್ ಮಾಡ್ಕೊಂಡು ಬರ್ತಾಯಿದ್ರು. ಆರೂವರೆ ಗಂಟೆಗೆ ನಾನು ರೆಡಿಯಾಗಿ ನಮ್ಮ ಅಣ್ಣ ಬರ್ತಾರೆ ಅಂತ ನಾನು ಕಾಯ್ತಾ ಇದ್ದೆ. ಅವರು ನನಗೆ ರಾಜಕೀಯದ ಪಾಠನ ಹೇಳಿದರೆ. ಒಂದು ಗಂಟೆ ಅವ್ರ ಜೊತೆ ನಾನು ದಿನ ವಾಕ್ ಮಾಡುವಾಗ ನನಗೆ ರಾಜಕೀಯ ಪಾಠನ ಹೇಳಿದರೆ. ದೇಶ, ಈ ಜಾತಿ, ಈ ಭಾಷೆ ಎಲ್ಲವನ್ನು ಮೀರಿದ್ದು ಬಾಬಾ ಸಾಹೇಬರ ತತ್ವಗಳು. ಅದನ್ನು ನೀನು ಮೈಗೂಡಿಸ್ಕೋ, ನೀನು ಮೈಗೂಡಿಸ್ಕೊಂಡ್ರೆ ಯಾವತ್ತೂ ನಿನ್ನ ಜೀವನದಲ್ಲಿ ಮುಂದೆ ಬರ್ತೀಯಾ, ನೀನು ದೇಶಕ್ಕೆ ಒಂದು ಆಸ್ತಿ ಆಗ್ತೀಯಾ. ಬಾಬಾ ಸಾಹೇಬರ ಆಶಯಗಳನ್ನ ಪಾಲಿಸ್ಕೊಂಡು ಹೋಗೋ ಅನ್ನೋ ಜಿಸ್ಟ್ನ ನನಗೆ ಶ್ರೀ ವಿ ಶ್ರೀನಿವಾಸ್ ಪ್ರಸಾದ್ ಅವರು ನನಗೆ ಕಲಿಸ್ಕೊಟ್ಟಿದ್ದಾರೆ. ಅವರ ಹಾದಿಲಿ ನಾನು ನಡೀತೀನಿ. ಅವ್ರು ಇವತ್ತು ಇಲ್ಲದೆ ಇರ್ಬೋದು, ಆದರೆ ಅವ್ರು ಹಾಕಿಕೊಟ್ಟಂಥ ದಾರಿ ನನ್ನ ಬದುಕಿಗೆ, ಅವ್ರು ಹಾಕಿಕೊಟ್ಟಂಥ ಆದರ್ಶ ಇವತ್ತು ನನ್ನ ಬದುಕಿಗೆ ಆದರ್ಶವಾಗಿ ನಾನಿವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ.
ಜೋಶ್ ನೋಡಿದ್ರೆ ಯಾವ್ದಾದ್ರು ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿದ್ದಾರೆ ಕಾಂತರಾಜ್ ಅವರು?
ನನಗೆ ಬಾಬಾ ಸಾಹೇಬರ ಆಶಯಗಳನ್ನ ಯಥಾವತ್ತಾಗಿ ಪಾಲನೆ ಮಾಡಬೇಕಾದ್ರೆ ಒಂದು ಅಧಿಕಾರದ ಚುಕ್ಕಾಣಿ ಬೇಕಾಗಿತ್ತು. ಆ ಅಧಿಕಾರದ ಚುಕ್ಕಾಣಿ ಇವತ್ತು ನನಗೆ ಸಿಕ್ಕಿದೆ. ಇನ್ನು ಮುಂದೆ ಸಂವಿಧಾನದ ವಿರುದ್ಧವಾಗಿ, ನಮ್ಮ ಎಲ್ಲ ಹಿಂದುಳಿದವರ ದಲಿತರ ವಿರುದ್ಧವಾಗಿ ಅಥವಾ ಈ ದೇಶದ ಈ ರಾಜ್ಯದ ಯಾವುದೇ ಗೌರವಾನ್ವಿತ ಪದಾಧಿಕಾರಿಗಳ ವಿರುದ್ಧವಾಗಿ ಸಂವಿಧಾನ ಬಾಹಿರವಾಗಿ ಯಾವುದೇ ವ್ಯಕ್ತಿ ಕೂಡ ತನ್ನ ಬೇಳೆನ ಬೇಯಿಸ್ಕೊಳ್ಳಿಕ್ಕೆ ಮಾತಾಡಿದ್ರು ಕೂಡ ನಮ್ಮ ವಕೀಲರ ತಂಡ ಅದನ್ನು ಖಂಡಿಸುತ್ತೆ. ಜೊತೆಗೆ ನಾವು ಅವ್ರ ಮೇಲೆ ನಾವೇ ನಿಂತು ಎಫ್ ಐ ಆರ್ ಮಾಡಿಸ್ತೀವಿ. ಅವಾಗ ಯಾರು ಮಹದೇವಪ್ಪರ ಬೆಂಬಲಿಗರು, ಸಿದ್ದರಾಮಯ್ಯನವ್ರ ಬೆಂಬಲಿಗರು ಅಂತ ಯಾರು ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ನಾವು ಅಂಬೇಡ್ಕರ್ ಮಕ್ಕಳು, ಅಂಬೇಡ್ಕರ್ ಮಕ್ಕಳು, ಅಂಬೇಡ್ಕರ್ ಹಾಕೊಟ್ಟ ದಾರಿಗಳಲ್ಲಿ ಹೋಗ್ತೀವಿ.
ಕಾಂತರಾಜರವರ ನೇತೃತ್ವದಲ್ಲಿ ಎಚ್ ಸಿ ಮಹದೇವಪ್ಪರವರಿಗೆ ಒಂದು ರೀತಿ ಕಾನೂನಿನ ಕವಚ.
ನಿಜವಾಗ್ಲೂ ನಾನು ಆಗಲೇ ಹೇಳ್ದಂಗೆ ಮಹದೇವಪ್ಪ ಸಾಹೇಬ್ರ ಹಿಂದೆ ಕರ್ನಾಟಕ ರಾಜ್ಯದ ಎಲ್ಲ ದಲಿತರು, ಅಪಾರ ಅಲ್ಪಸಂಖ್ಯಾತರು, ಅಪಾರ ಹಿಂದುಳಿದವರು, ಬಡವರು, ಮಹಿಳೆಯರು, ನಿರ್ಗತಿಕರು, ಕಾರ್ಮಿಕರು ಎಲ್ಲರೂ ಅವ್ರ ಜೊತೆಯಾಗಿ ನಿಲ್ತೀವಿ. ಮಹದೇವಪ್ಪ ಅವರು ಒಬ್ಬರೇ ಈ ರಾಜ್ಯದಲ್ಲಿ ಇಲ್ಲ, ಮಹದೇವಪ್ಪರ ಜೊತೆ ಅಖಿಲ ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆ ಕೂಡ ಅವ್ರ ಜೊತೆಗಿರ್ತಾನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಷ್ಟೊಂದೆಲ್ಲ ಪರ ವಿರೋಧ ಹೋರಾಟ ಆಗ್ತಿದೆ, ಒಳ ಮೀಸಲಾತಿ ಅಸ್ತ್ರ ಇದೆ. ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿ ಒಂದು ವರ್ಷ ಆಗ್ತಿದೆ ಒಳ ಮೀಸಲಾತಿ ಜಾರಿ ಮಾಡಿ ಅಂತೇಳಿ. ಅಲ್ಟಿಮೇಟ್ ಇವೆಲ್ಲ ಹೈಡ್ರಾಮಾಗಳನ್ನು ನೋಡಿದಾಗ ಎಡ ಬಲ ನಾ ರಾಜಕೀಯ ನಾಯಕರುಗಳ ಮಧ್ಯೆ ಒಬ್ಬ ಜನಸಾಮಾನ್ಯ, ಅದು ಎಡ ಇರ್ಬೋದು ಬಲ ಇರ್ಬೋದು, ಅವರೆಲ್ಲೋ ಹೈರಾಣ ಆಗ್ತಿದ್ದಾರೆ ಕಾಮನ್ ಪೀಪಲ್ ಅಂತ ನಿಮ್ಗೆ ಅನ್ಸಲ್ವಾ ಸರ್?
ಅದನ್ನೇ ನಾನು ಈ ಹಿಂದೆ ಹೇಳಿದ್ದು. ಹಳ್ಳಿಗಳಿಗೆ ಹೋದರೆ ನನ್ನ ಜನ ಎಡನೂ ಗೊತ್ತಿಲ್ಲ ಬಲನೂ ಗೊತ್ತಿಲ್ಲ, ಹೊಟ್ಟೆ ತುಂಬ ಊಟ ಬೇಕು, ಮಾಡಲಿಕ್ಕೆ ಕೆಲಸ ಬೇಕು ಅಂತಿದ್ದಾರೆ. ಎಡ ಬಲದ ಬೇಳೆಗಳನ್ನ ಬೇಯಿಸ್ಕೊಳ್ತಾ ಇರೋದು ಕಾನೂನಾತ್ಮಕ ಅಂಶಗಳು ತಲೆಲಿಲ್ದಿರುವಂಥ ಜನ. ನನಗೆ ಎಡನೂ ಬೇಡ ಬಲನೂ ಬೇಡ, ಬಾಬಾ ಸಾಹೇಬರ ತಲೆ ಬೇಕು ನನಗೆ, ಬಾಬಾ ಸಾಹೇಬರ ಸಂವಿಧಾನ ಬೇಕು, ಬಾಬಾ ಸಾಹೇಬರ ಆಶಯಗಳು ಬೇಕು, ಬಾಬಾ ಸಾಹೇಬರ ಆಶಯಗಳೊಟ್ಟಿಗೆ ನಾನು ನಡೀತೀನಿ.
ಇಷ್ಟೆಲ್ಲ ಹೈಡ್ರಾಮಾ ಆದಮೇಲೆ ದಲಿತ ಸಮುದಾಯ ಬಿಜೆಪಿ ಪರ ನಿಲ್ಲುತ್ತಾ ಕಾಂಗ್ರೆಸ್ ಪರ ನಿಲ್ಲುತ್ತಾ ಅಂತ?
ನೊಂದವರು ಪಂಚ ಗ್ಯಾರಂಟಿಗಳನ್ನ ನಾವು ತಗೊಂಡು, ಸರ್ಕಾರ ಕೊಟ್ಟಿರುವಂಥ ಪಂಚ ಗ್ಯಾರಂಟಿಗಳನ್ನ ತಗೊಂಡು ನಾವು ಹೇಗಾದರೂ ಬಿಜೆಪಿ ಜೊತೆ ನಿಲ್ಲಿ. ಐದು ವರ್ಷ ನಾಲ್ಕು ವರ್ಷ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಾತನೆಗಳು ಸಾಕು, ನಾವು ತಿನ್ನೋ ಆಹಾರದ ಮೇಲೆ ನಿರ್ದ ನಿರ್ಬಂಧ ಹೇರಿದ್ರು. ನಾವು ಯಾವುದೇ ವಿಷಯಗಳನ್ನು ಮಾತಾಡ್ಲಿಕ್ಕೆ ಕೂಡ ಹೆದರಬೇಕಾದಂಥ ಸನ್ನಿವೇಶಗಳನ್ನ ನಿರ್ಮಾಣ ಮಾಡಿದ್ರು. ಅಲ್ಪಸಂಖ್ಯಾತರು ಸ್ವತಂತ್ರವಾಗಿ ಜೀವನ ಮಾಡಲಿಕ್ಕೆ N R C C A ಕಾನೂನುಗಳನ್ನ ಜಾರಿಗೆ ತಂದು ಅವ್ರನ್ನ ಬಗ್ಗು ಬಡಿಬೇಕಂತಿದ್ರು. ಆಗ ಇದೇ ವಕೀಲರ ತಂಡ ಕಟ್ಕೊಂಡು ನಾವೆಲ್ಲರೂ ಕೂಡ ಅಲ್ಪಸಂಖ್ಯಾತರ ಪರವಾಗಿದ್ದೀವಿ, ನೀವು ಹೆದರಬೇಡಿ, ನಿಮ್ಮ ನಿಮ್ಮ ಪರವ ನಾವಿದ್ದೀವಿ. ಈ ಸ್ತ್ರೀಶಕ್ತಿ ಮೂಲಕ ಮಹಿಳೆಯರು ದೇಶದ ವಿಷಯಗಳನ್ನ ಅಥವಾ ರಾಜ್ಯದ ವಿಷಯಗಳನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿ. ಒಬ್ಬ ಹೆಣ್ಮಗಳು ಬಸ್ ಚಾರ್ಜ್ ಇಲ್ಲ ಅಂತೇಳಿ ಎಲ್ಲೋ ಹೋಗ್ಲಿಕ್ಕೆ ಆಗಲ್ಲ, ಎಲ್ಲೋ ವಿಷಯಗಳನ್ನ ತಿಳಿ ಇಂಥ ಕಾರ್ಯಕ್ರಮಗಳಿಗೆ ಒಬ್ಬ ಹೆಣ್ಮಗಳು ಬರ್ಬೇಕಂತ ಹೇಳಿದ್ರೆ ಮಿನಿಮಮ್ ನೂರ ಇನ್ನೂರು ರೂಪಾಯಿ ಬರಬೇಕು, ಅಥವಾ ಒಂದು ವಿಧಾನಸೌಧಕ್ಕೆ ಹೋಗ್ಬೇಕು, ಒಂದು ನ್ಯಾಯಾಲಯಕ್ಕೆ ಹೋಗ್ಬೇಕು, ಅಥವಾ ಅವಳು ಕೂಲಿಗೆ ಹೋಗ್ಬೇಕು. ಅಂಥ ಸಂದರ್ಭಗಳನ್ನ ಸಿದ್ದರಾಮಯ್ಯನವರು, ತಾಯಿ ಹೃದಯ ಅಂತ ಇರುವಂಥ ಸಿದ್ದರಾಮಯ್ಯನವರು ಇವತ್ತು ಎಲ್ಲ ಹೆಣ್ಣು ಮಕ್ಕಳುಗಳಿಗೂ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ವಿರೋಧ ಪಕ್ಷಗಳು ಹೇಳ್ತವೆ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ದೇಶನ ದಿವಾಳಿಯಾಗಿ ಮಾಡ್ತಾ ಇದೆ ಅಂತ ಹೇಳಿ. ಆದ್ರೆ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನ ಕೊಟ್ಟಿರೋದು ಇಡೀ ರಾಜ್ಯದ ಜನತೆ ನೆಮ್ಮದಿಯಾಗಿ ಊಟ ಮಾಡಿ ಸಂತೋಷವಾಗಿ ಮಲಗಲಿ ಅಂತೇಳಿ ವಿಶ್ವಸಂಸ್ಥೆನೆ ಕೋಟ್ ಮಾಡಿದೆ. ಇಡೀ ರಾಷ್ಟ್ರವ್ಯಾಪಿ ವಿಶ್ವವ್ಯಾಪಿ ಎಲ್ಲರೂ ಕೂಡ ನಮ್ಮ ಸರ್ಕಾರದ ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ಮಾನ್ಯ ಸರ್ಕಾರ ಸಿದ್ದರಾಮಯ್ಯನವರು ಇವತ್ತೇನಾದ್ರೂ ಯಾವ ನಡೆನ ಅನುಭವಿಸ್ತಾ ಇದ್ದಾರೆ, ಅನುಸರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಐವತ್ತಾರು ಇಂಚು ಎದೆನೆ ಇಟ್ಕೊಂಡ ಮೋದಿ ಅಲ್ಲ, ಬದಲಾಗಿ ಆ ತಾಯಿ ಹೃದಯ ಇಟ್ಕೊಂಡಿರುವಂತ ಸಿದ್ದರಾಮಯ್ಯನವರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಯಾವುದೇ ಒಬ್ಬ ವ್ಯಕ್ತಿ ಹಸಿದು ಮಲಗಬಾರದು ಅನ್ನುವ ದೂರದೃಷ್ಟಿ ಇಟ್ಕೊಂಡು ಇವತ್ತು ರಾಜ್ಯಕ್ಕೆ ಸುಭದ್ರವಾದ ಸರ್ಕಾರನ ಕೊಟ್ಟಿದ್ದಾರೆ. ನೀವೇನಾದ್ರೂ ಬಿಜೆಪಿಯವರು ನಿಜವಾಗ್ಲೂ ರಾಜ್ಯದ ಜನತೆಗೆ ಒಳ್ಳೇದು ಮಾಡಬೇಕು ಅಂತಿದ್ರೆ ನೀವು ಸರ್ ನಮ್ಮ ನಮಗೆ ನಮ್ಮ ರಾಜ್ಯಕ್ಕೆ ನಾವು ಕಟ್ತಾ ಇರುವಂತ ತೆರಿಗೆ ನಾಲ್ಕು ಲಕ್ಷ ಕೋಟಿ, ನಾಲ್ಕು ಲಕ್ಷ ಕೋಟಿನ ನೀವು ರಾಜ್ಯಕ್ಕೆ ಏನಾದರೂ ಹಿಂದಿರುಗಿಸಿ ತಂದಿದ್ದೆ ಆದ್ರೆ ಅದರಲ್ಲಿ ನಾವು ಖರ್ಚು ಮಾಡ್ತಿರೋದು ಭಾಗ್ಯಗಳಿಗೆ ಕೇವಲ ಐವತ್ತಾರು ಸಾವಿರದಿಂದ ಅರವತ್ತು ಸಾವಿರ ಕೋಟಿ. ಇನ್ನು ಮೂರು ಲಕ್ಷದ ನಲವತ್ತು ಲಕ್ಷ ನಲವತ್ತು ಸಾವಿರ ಕೋಟಿ ನಮ್ಮ ರಾಜ್ಯಕ್ಕೆ ಉಳಿತದೆ. ಅದರಲ್ಲಿ ಇಡೀ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿ ಆಗುತ್ತೆ. ಈ ದೇಶ ಬಾಬಾ ಸಾಹೇಬರ ಆಶಯಗಳಲ್ಲಿ ನಡೀತದೆ. ಜೊತೆಗೆ ವಿಶ್ವವೇ ಒಪ್ಪಿಕೊಳ್ಳುವಂತ ಕರ್ನಾಟಕ ನಂಬರ್ ಒನ್ ಆಗಿ ರಾಜ್ಯ ಮುನ್ನಡೀತದೆ ಅಂತ ಹೇಳಿ ನಾನು ಇಷ್ಟಪಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.